Kumta Honnavara ಕ್ಷೇತ್ರದಿಂದ ಜ.21ರಂದು ಬೆಳಗಾವಿಯಲ್ಲಿ ನಡೆಯುವ ಸಮಾವೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಹೆಚ್ಚಿನ ಕಾರ್ಯಕರ್ತರು ಆಗಮಿಸಲಿದ್ದು, ಈಗಾಗಲೇ 2 ಬ್ಲಾಕ್ ವ್ಯಾಪ್ತಿಯಲ್ಲಿ ಸಭೆ ನಡೆಸಲಾಗಿದೆ ಎಂದು ಹೊನ್ನಾವರದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಶಾಸಕ ಬೇಳೂರು ಗೋಪಾಲಕೃಷ್ಣ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶ 100 ವರ್ಷ ಆಗಿರುವುದರಿಂದ ಸವಿನೆನಪಿಗಾಗಿ ಜೈ ಭೀಮ್ ಸಮಾವೇಶ ನಡೆಯಲಿದೆ. ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ನಾಯಕರು ಇಲ್ಲಿ ಪಾಲ್ಗೊಳ್ಳಲಿದ್ದಾರೆ. ರಾಜ್ಯದೆಲ್ಲೆಡೆಯಿಂದ ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವ ವಿಶ್ವಾಸ ವ್ಯಕ್ತಪಡಿಸಿದರು.
ಸಂವಿಧಾನದ ಒಂದು ಅಡಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ರಾಜ್ಯ ನಮ್ಮ ನಾಯಕರಾದ DK Shivakumar ತಂಡ ಇವತ್ತು ಮಾಡಿದ್ದಾರೆ.
ಗ್ಯಾರಂಟಿ ಯೋಜನೆಗಳು ಈಗ ಜನರಿಗೆ 5 ವರ್ಷಗಳ ಕಾಲ ಮುಂದುವರಿಯುತ್ತದೆ ಅಥವಾ ಗೊಂದಲಗಳು ಇದೆ, ತಾವು ಏನು?
ಯಾವ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲೋದಿಲ್ಲ. ಇಡೀ ಕರ್ನಾಟಕದ ಜನತೆ ಪರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಡವರ ಪರವಾಗಿ ಜನತೆ ಪರವಾಗಿ ಕೊಟ್ಟಂಥ ಒಂದು ಗ್ಯಾರಂಟಿ ಇದು. ಈ ಗ್ಯಾರಂಟಿ ಕಾರಣದಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಶಕ್ತಿ ಬಂದಿತ್ತು. ಅದನ್ನು ನಿಲ್ಲಿಸುವಂಥ ಪ್ರಶ್ನೆಯೇ ಇಲ್ಲ. ಇವತ್ತು ಯಾರು ಅದ್ರ ಬಗ್ಗೆ ಯಾರು MLA ಅವರು ಇವರು ಹೇಳಿರ್ಬೋದು ಬಿಟ್ಟರೆ ಬೇರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿಲ್ಲ. ಗ್ಯಾರಂಟಿ ಯೋಜನೆ 5 ವರ್ಷಗಳ ಕಾಲ ಬಡವರ ಪರವಾಗಿ ಧ್ವನಿಯಾಗಿರುತ್ತೆ, ಯಾವ ಕಾರಣಕ್ಕೂ ನಿಲ್ಲಿಸೋದಿಲ್ಲ.
ಈಗ ಶರಾವತಿ ನದಿ ನೀರನ್ನು ಬೆಂಗಳೂರಿಗೆ ಕೊಂಡೊಯ್ಯುವಂಥ ಒಂದು ಪ್ರಯತ್ನ ನಡೀತದೆ. ಅದಕ್ಕೆ ಈ ಭಾಗದಲ್ಲಿ ಹಾಗೂ ಶಿವಮೊಗ್ಗ ಭಾಗದಲ್ಲಿ ಕೂಡ ವ್ಯಾಪಕ ಅಂತ ವಿರೋಧ ವ್ಯಕ್ತವಾಗ್ತಿದೆ. ತಾವು ಒಂದು ಈ ಒಂದು ವಿಚಾರದಲ್ಲಿ ತಮ್ಮ ಒಂದು ನಿಲುವೇನು?
ಖಂಡಿತ ಇದು ತುಂಬ ಪರಿಸರವಾದಿಗಳು, ಕೆಲವು ಮುಖಂಡರುಗಳು, ಕೆಲವು ಸ್ವಾಮೀಜಿಗಳು ಇವರೆಲ್ಲರೂ ಒಂದು ಸುತ್ತಿನ ಮಾತುಕತೆಯಾಗಿ ಹೋರಾಟ ಮಾಡಬೇಕು ಅಂತ ಹೇಳಿದ್ದಾರೆ. ಉದ್ದೇಶ ನಮ್ಮದೇನಿತ್ತು ಅಂತ ಹೇಳಿದರೆ, ಶರಾವತಿ ನೀರು ಕೇವಲ ಕುಡಿಯೋ ನೀರಿಗೋಸ್ಕರ ಇಲ್ಲ ಇರೋದಿಲ್ಲಿ, ವಿದ್ಯುತ್ ಉತ್ಪಾದನೆ ಮಾತ್ರ ಇರೋದು, ಇಲ್ಲಿ ಯಾವುದೇ ನೀರಾವರಿ ಯೋಜನೆಗೆ ಇರಲಿಲ್ಲ. ಇದನ್ನು ಬೇಕಾದರೆ ತೆಗೆದುಕೊಂಡು ಹೋಗೋದಾದರೆ ಬೆಂಗಳೂರಲ್ಲಿ ಇಡೀ ರಾಜ್ಯದ ಯುವಕರು ಅವರ ಮಕ್ಕಳು ಯಾರ್ಯಾರಿದ್ದಾರೆ ಅಲ್ಲಿ ಬೆಂಗಳೂರಲ್ಲಿ ಕೋಟ್ಯಾಂತರ ಜನ ಮಕ್ಕಳು ಇದ್ದಾರೆ, ಅವರಿಗೆ ಉಪಯೋಗ ಆಗ್ಬೋದು ಅನ್ನೋ ಉದ್ದೇಶ ಒಂದು ಹಿಂದೆ ಇತ್ತು, ಸರ್ಕಾರಕ್ಕಿತ್ತು. ಆದರೆ ನಾವು ಮಾಡಿದ್ದಲ್ಲ ಅದು, ಹಿಂದೆ BJP ಸರ್ಕಾರದಲ್ಲೇ ಅದನ್ನು ಅನುಮೋದನೆ ಮಾಡಲಿಕ್ಕೆ ಅವ್ರು ಕಳಿಸ್ಕೊಟ್ಟಿದ್ರು. ಈಗ ನಮ್ಮ
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮಹತ್ವದ ಯೋಜನೆಯಾದ ಗ್ಯಾರಂಟಿ ಯೋಜನೆಯು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ಬಡವರ ಪರ ಜನಪರ ಗ್ಯಾರಂಟಿ ಯೋಜನೆಯಿಂದ ಶಕ್ತಿ ಬಂದಿದೆ. ಇಂತಹ ಯೋಜನೆಯನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. 5 ವರ್ಷಗಳ ಕಾಲ ಮುಂದುವರೆಯಲಿದೆ. ಈ ಬಗ್ಗೆ ಕೆಲ ಶಾಸಕರು ಹೇಳಿದ್ದರೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಮುಂದುವರೆಸುವುದಾಗಿ ಈಗಾಗಲೇ ತಿಳಿಸಿದ್ದಾರೆ ಎಂದು ಹೇಳಿದರು.
ಇದೆ, ಜ್ವಲಂತ ಸಮಸ್ಯೆ ಆಗ್ತಾಯಿದೆ. ತಾವು ಒಂದು ಈ ವಿಚಾರದಲ್ಲಿ ಏನು?
ನೋಡಿ, ಅರಣ್ಯ ಮಂತ್ರಿಗಳು ಕಡ್ಡಾಯವಾಗಿ ಹೇಳಿದ್ದಾರೆ, ಯಾರು 3 ಎಕರೆವರೆಗೆ ಅರಣ್ಯವನ್ನು ಮಾಡ್ಕೊಂಡಿದ್ದಾರೆ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ. ಮತ್ತೆ ಹೆಚ್ಚುವರಿಯಾಗಿ ಹೊಸದಾಗಿ ಯಾರು ಮಾಡ್ತಾರೆ ಅವ್ರ ಮೇಲೆ ಮಾತ್ರ ಕ್ರಮ ತಗೊಳ್ಬೇಕಂತ ಹೇಳಿದ್ದಾರೆ ಬಿಟ್ಟರೆ ಇನ್ನು ಹಳೇದಕ್ಕೆ ಯಾವ ಸಮಸ್ಯೆನೂ ಇಲ್ಲ.
ಆ ಥರ ಏನಾದರೂ ಅರಣ್ಯ ಅಧಿಕಾರಿಗಳು ಸಮಸ್ಯೆ ಮಾಡಿದರೆ ಮಂತ್ರಿಗಳೇ ನನ್ನ ಹತ್ರ ಹೇಳಿದ್ದಾರೆ, ಅಂಥವರಿಗೆ ನಾವು ನೋಟಿಸ್ ಕೊಡ್ತೀವಿ, ಸಸ್ಪೆಂಡ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಅಂಥ ಯಾವ್ದಾದ್ರು ಇವತ್ತು ಇಲ್ಲಿ ಏನಾದ್ರು ಬಂದರೆ ನಮ್ಮ ಮುಖಂಡರಿಗೆ ಹೇಳಿದ್ದೀವಿ, ಆ ಥರ ಅಧಿಕಾರಿಗಳು ಏನಾದ್ರು ಮಾಡಿದರೆ ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ಅವಕಾಶ ಇದೆ. ಖುದ್ದಾಗಿ
ಶರಾವತಿ ಕುಡಿಯುವ ನೀರಿನ ಯೋಜನೆ ಬೆಂಗಳೂರಿಗೆ ಕೊಂಡೊಯ್ಯಲು ವಿರೋಧವಿದೆ. ಬಿಜೆಪಿ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತರಲು ಆರಂಭದಲ್ಲಿ ಮುತುವರ್ಜಿ ವಹಿಸಿದ್ದು, ಕಾಂಗ್ರೆಸ್ ಸರ್ಕಾರ ಪ್ರಸ್ತಾಪಿಸಿದಾಗ ವಿರೋಧ ವ್ಯಕ್ತಪಡಿಸಿದ ಬಳಿಕ ಈ ಯೋಜನೆ ಜಾರಿಗೆ ಮುಂದಾಗಿಲ್ಲ. ಈ ಯೋಜನೆ ಆರಂಭಿಸಲು ಆದೇಶ ಮಾಡುವುದಿಲ್ಲ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ವಿರೋಧವಿಲ್ಲ. ಇದು ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದು. ಹೊಸದಾಗಿ ಅಣೆಕಟ್ಟು ಕಟ್ಟಲು ಸಾವಿರಾರು ಎಕರೆ ಭೂಮಿ ಯೋಜನೆಗೆ ಬಿಡಬೇಕು. ಅದರ ಬದಲು ಇಂತಹ ಯೋಜನೆಯಿಂದ ಮುಂದಿನ ಪೀಳಿಗೆಗೆ ವಿದ್ಯುತ್ ಸಮಸ್ಯೆ ಬಗೆಹರಿಯಲಿದೆ. ಈಗಾಗಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಜಾರಿಗೊಳಿಸಲು ಅಗತ್ಯ ಕ್ರಮಕ್ಕೆ ಮುಂದಾಗುತ್ತಿದೆ ಎಂದು ಹೇಳಿದರು. ಅರಣ್ಯ ಅತಿಕ್ರಮಣ ಸಮಸ್ಯೆ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಅರಣ್ಯ ಸಚಿವರು 3 ಎಕರೆ ಒಳಗಿನ ಅರಣ್ಯ ಅತಿಕ್ರಮಣದಾರರಿಗೆ ಯಾವುದೇ ಸಮಸ್ಯೆ ಮಾಡಬಾರದು ಎಂದಿದ್ದಾರೆ. ಹೊಸದಾಗಿ ಅತಿಕ್ರಮಣ ಮಾಡಿದರೆ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ. ಅಷ್ಟಕ್ಕೂ ಮೀರಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಮಸ್ಯೆ ಮಾಡಿದರೆ ಅಂತವರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಈ ಬಗ್ಗೆ ಪಕ್ಷದ ಮುಖಂಡರು ವಿಶೇಷ ಗಮನ ಹರಿಸಿದ್ದಾರೆ ಎಂದರು. ರಾಜ್ಯದ ನಾಯಕತ್ವ ಬದಲಾವಣೆಗೆ ಬಿಜೆಪಿಗರ ಟೀಕೆ ಬಗ್ಗೆ ಉತ್ತರಿಸಿದ ಶಾಸಕರು, ನಾಯಕತ್ವ ಬದಲಾಯಿಸುವವರು ಬಿಜೆಪಿಯವರಲ್ಲ. ಈ ಬಗ್ಗೆ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳಲಿದೆ. ಅವರ ತೀರ್ಮಾನವೇ ಅಂತಿಮವಾಗಲಿದೆ ಎಂದು ಹೇಳಿದರು. ಬಿಜೆಪಿಯವರು ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸುವ, ಪಕ್ಷ ಒಡೆಯುವ ವಿಫಲ ಯತ್ನ ನಡೆಸುತ್ತಿದ್ದಾರೆ. ಬಿಜೆಪಿ ಪಕ್ಷದ ನಾಯಕತ್ವದ ಬಗ್ಗೆ ಗೊಂದಲದ ಗೂಡಾಗಿದೆ. ಪಕ್ಷದ ನಾಯಕರೇ ಬಹಿರಂಗ ಹೇಳಿಕೆ ನೀಡುತ್ತಾ ಇದ್ದಾರೆ. ಮನೆಯೊಂದು ಮೂರು ಬಾಗಿಲಾದಂತಾಗಿದೆ. ರಾಜ್ಯ ಸರ್ಕಾರ ಕೆಡಗುವ ತಾಕತ್ತು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಇಲ್ಲ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಟಾಂಗ್ ನೀಡಿದರು.
ಶಕ್ತಿ ಏನಾದ್ರು ವಿಜಯೇಂದ್ರಗಿದ್ರೆ ಬರಕ್ಕೆ ಹೇಳಿ ನೋಡೋಣಪ್ಪ, ಏನಾದ್ರು ಸರ್ಕಾರ ಉಳಿಸೋದು ಅಥವಾ ಅವಾಗೇನೋ ಹಡಬಿ ಅಪ್ಪನ ದುಡ್ಡು ಹಡಬಿ ದುಡ್ಡು ಇತ್ತು, ಆಗ ಅವತ್ತೇನೋ 15-16 ಜನ ತಗೊಂಡು ಹೋದ್ರಲ್ಲ, ಆ ಥರ ಮಾಡೋಂಥ ಶಕ್ತಿ ಇವತ್ತು ಅವ್ರ ಹತ್ರ ಇಲ್ಲ ಅವರು. ಯಾಕಂದರೆ ಇವತ್ತು ಬಲಿಷ್ಠವಾಗಿದೆ ಕಾಂಗ್ರೆಸ್ ಪಕ್ಷ. ನಾನು 138 ಪ್ಲಸ್ 2 140 ಜನ ನಾವು ಇದ್ದೀವಿ ಇವತ್ತು. ಆ ತಾಕತ್ತು ತೋರಿಸೋವಂಥ ಶಕ್ತಿ ಅವರಿಗೆ ಇವತ್ತು ಬಿಜೆಪಿಯವರಿಗಿಲ್ಲ, ಆ ವಿಜೇಂದ್ರನಿಗೂ ಇವತ್ತು ರಾಜ್ಯಾಧ್ಯಕ್ಷರಿಗೂ ಇಲ್ಲ. ಸುಮ್ಮನೆ ಗೊಂದಲ ಮಾಡಿ ಸರ್ಕಾರ ಬಿದ್ದೋಗುತ್ತೆ ಅದೇನು ಬೀಳಿಸ್ತಾರಕ್ಕಾಗತ್ತೆ ಇವರಿಗೆ ಅನ್ನೋದಿದೆಯಲ್ಲ, ಇದೆಲ್ಲ ಅವರ ಬೋಗಸ್ ಅಷ್ಟೇ, ಅದೇನಿಲ್ಲ. ಖಂಡಿತವಾಗಿಯೂ ಸರ್ಕಾರದಲ್ಲಿ ಗೊಂದಲ ಇರುತ್ತೆ, ಸಣ್ಣ ಪುಟ್ಟ ಗೊಂದಲಗಳು ಎಲ್ಲ ಸರ್ಕಾರದಲ್ಲಿ ಇದೆ. ಗೊಂದಲವನ್ನು ಹೋಗಲಾಡಿಸುವಂಥ ಕೆಲಸವನ್ನು ನಮ್ಮ ಕೇಂದ್ರ ನಾಯಕರು ಮಾಡ್ತಾರೆ. ಹಾಗಾಗಿ ನಮ್ಮ ಅನಿಸಿಕೆ ಪ್ರಕಾರ ಯಾವುದೇ ಸರ್ಕಾರ ಬೀಳೋದು ಇಲ್ಲ, ಯಾವುದೇ ಸರ್ಕಾರ ಸದ್ಯದಲ್ಲಿ ಗೊಂದಲ ಕಾಣ್ತಾ ಇಲ್ಲ. ನಾವು ಗಟ್ಟಿ ಇದ್ದೀವಿ, 140 ಜನ ಸೈನಿಕರು ಇದ್ದೀವಲ್ಲ ನಾವು MLAಗಳು, ಪಕ್ಕ ಗಟ್ಟಿ ಇದ್ದೀವಿ. ಹಾಗಾಗಿ ಬಿಜೆಪಿಗೆ ಏನಾಗಿದೆ ಅಂದರೆ ಸರ್ಕಾರ ಅವ್ರಿಗೆ ಏನಾರು ಮಾಡಬೇಕಪ್ಪ, ಯಾವುದೋ ಒಂದು ಇದಾಯ್ತು ಅಂದರೆ ಹೋರಾಟ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋದು ಬಿಟ್ಟರೆ ಅವ್ರು ಸರ್ಕಾರಕ್ಕೆ ಗೊಂದಲ ತರಬೇಕು, ಸರ್ಕಾರ ಬೀಳಿಸ್ಬೇಕು ಅನ್ನೋದು ಪ್ಲಾನ್ ಬಿಟ್ಟರೆ ಯಾವ ಕಾರಣಕ್ಕೂ ಅವ್ರ ಹತ್ರ ಆ ತಾಕತ್ತು ಶಕ್ತಿ ಇಲ್ಲ. ಖಂಡಿತ ಏನಾಗುತ್ತೆ.
ಮೂರು ಬಾರಿ ಶಾಸಕನಾಗಿರುವ ನಾನು ಸಚಿವ ಸಂಪುಟ ಪುನರ್ವಿಂಗಡಣೆಯಾದರೆ ಆಕಾಂಕ್ಷಿಯಾಗಿದ್ದೇನೆ. ನಾನೇನು ಸನ್ಯಾಸಿಯಲ್ಲ. ಈಡಿಗ ಸಮಾಜದವನಾಗಿರುವುದರಿಂದ ಆ ಕೋಟಾ ಮೂಲಕ ಬೇಡಿಕೆ ಇಡುತ್ತೇನೆ. ಪಕ್ಷ ಒಪ್ಪಿದರೆ ಸಚಿವನಾಗುತ್ತೇನೆ, ಇಲ್ಲದಿದ್ದರೆ ಪಕ್ಷಕ್ಕಾಗಿ ದುಡಿಯುತ್ತೇನೆ ಹೊರತು ವಿರೋಧ ಮಾಡುವುದಿಲ್ಲ ಎಂದು ಹೇಳಿದರು. ಈ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, honnavara ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್, ಕುಮಟಾ ಬ್ಲಾಕ್ ಅಧ್ಯಕ್ಷ ಭುವನ್ ಭಾಗವತ್, ಸಿದ್ದಾಪುರದ ಬ್ಲಾಕ್ ಅಧ್ಯಕ್ಷ ವಸಂತ್ ನಾಯ್ಕ್, ನಾಮನಿರ್ದೇಶಕ ಸದಸ್ಯ ವಿಕೆ ವಿಶಾಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಾ ನಾಯ್ಕ್, ಎಂಎನ್ ಸುಬ್ರಹ್ಮಣ್ಯ, ಬಾಲಚಂದ್ರ ನಾಯ್ಕ್, ಅಣ್ಣಪ್ಪ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.